ಕಲಾದೇವನಿಗೆ ಸಿಂಗರಿಸೋ ಹೂಗಳು ಹಾಡು.
ಶೋ ಬಿಟ್ ಶೋ ಬಂದ್ರು ಬೆನ್ನಿಗ್ ಬಿದ್ ಬೇತಾಳ, ನೀನ್ ಹೋಗ್ತಾ ಇಲ್ವಲ್ಲ ನನ್ ಬಿಟ್ಟು.
DKD game over, Sarigamapa ಒಂದ್ ಚೇಂಜ್ ಓವರ್, ಒಂದ್ ಚೇಂಜ್ ಓವರ್ಗೋಸ್ಕರ ಬಂದಿದ್ದೀನಿ ಅಕ್ಕ.
ಅಲ್ಲ ಒಂದ್ ನಿಮಿಷ, ಯಾರೋ ಜುಮ್ಕಿ ತರ ದೊಡ್ಡ ನೇತಾಕೊಂಡ್ ಬಂದಿದ್ಯಲ್ಲ, ಏನೋ ಅದು?
ಪ್ರೊಡಕ್ಷನ್ ಅವ್ರು ಹೂ ಕೇಳಿದೆ ಅಕ್ಕ, ಅದಕ್ಕೆ ಸಮೃದ್ಧಿ ಜೊತೆಲಿ ನೀನು ಬಾಳು ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂತ ಬಾಳೆ ಹೂ ಕೊಟ್ಟು ಕಳ್ಸವ್ರೆ ಅಕ್ಕ. ಕವಿತೆ ಓದಿ, ಕವಿತೆ ಓದಿ.
ಏಯ್ ಗಿಲ್ಲಿ ತಮ್ಮ, ಅದ್ರಲ್ಲಿ ಕವಿತೆನೇ ಇಲ್ಲ.
ಗೊತ್ತು, ಆ ಆಳೆ ತರ ನನ್ನ ಮನ್ಸು ಖಾಲಿ ಆಗೈತೆ. ಪ್ರೀತಿ ಅನ್ನೋ ಪೆನ್ನಲ್ಲಿ ಒಂದು ಕವಿತೆನ ನೀವೇ ಬರಿಬೇಕು.
ಅದಕ್ಕೆ ಯಾರು ಜಡ್ಜಸ್ ನಗ್ತಾ ಇಲ್ಲ.
ನಾನು ಆಕ್ಚುಲಿ ಸಿನಿಮಾದಲ್ಲೂ ಸಾಂಗ್ ಆಡಿದ್ದೀನಿ ಅಕ್ಕ.
ಕ್ರಿಸ್ತ ಸಕದಾಡೋ.
ನಾನು ಟ್ರಂಪೆಟ್ ವಾದಕರೇ
ಅಣ್ಣ ಅಣ್ಣ ಅಣ್ಣ, ನಿಂದ ಏನಿದೆ ಪೇಮೆಂಟ್ ಕೊಡಿಸ್ತೀನಿ ಕಣಣ್ಣ, ನೀನು ಹಸು ಪಕ್ಕ ಸುಮ್ಮನೆ ನಿಂತ್ಕೊಂಬಿಡು ಸಾಕು.
ಸಾರ್. ಗೊತ್ತಿಲ್ಲ ಸಾರ್, ನಾನು ಈಗ ಒಂದು ರೀಸೆಂಟ್ ಆಗಿ ಒಂದು ಸಾಂಗ್ ಆಡಿದ್ದೀನಿ ಸಾರ್.
ಯಾವ್ದು?
ನಮ್ ಸಂಚಿತ್ ಹೆಗಡೆ ಅವ್ರದ್ದು ಇದು ಮಾಯಾವಿ ಸೋತು ಹೋದೆ ಸೋತು ಹೋದೆ ಹಾ, ಈ ಹಾ ನಾನೇ ಆಡಿರೋದು ಸರ್.
ಲೇ, ಮೆಗಾ ಆಡಿಷನ್ ಎಲ್ಲ ಆಯ್ತು ತಮ್ಮ.
ಅದಕ್ಕೆ ನಾನು ಇಂಟರ್ವೆಲ್ ಅಲ್ಲಿ ಬಂದಿರೋದು.
ಆಮೇಲೆ ಇಲ್ಲಿ ಬರೀ ಟ್ಯಾಲೆಂಟೆಡ್ ಸಿಂಗರ್ಸ್, ನಿಂತರ ಸುಮ್ನೆ ಬಂದೋಗೋ ಸಿಂಗರ್ ಎಲ್ಲ ಅಲ್ಲ.
ಅಕ್ಕ, ಅದಕ್ಕೆ ಅಂತ ನಾನು ರ್ಯಾಪ್ ಸಾಂಗ್ ಮಾಡ್ಕೊಂಡ್ ಬಂದಿದ್ದೀನಿ ಓ ಸರ್, ಆಡ್ಲೆ ಸರ್?
ಇಲ್ಲಿ ಸೆಲೆಕ್ಟ್ ಆಗಕ್ಕೆ.
ಒಂದ್ ಮೂರ್ ನಂಬರಲ್ಲಿ ಆಡ್ಲಾಕ?
ನೀನು ಫಸ್ಟ್ ಈ ಮನೇಲಿ ಆಡು.
ರೆಡಿ. ಸಂಕ್ರಾಂತಿ ಬಂತು ರತ್ತ ರತ್ತು, ಮನಸ್ಸಿಗೆ ಮನಸ್ಸು ಬಿತ್ತು ಬಿತ್ತು, ಆಹ ಬಿತ್ತು ಬಿತ್ತು, ಓಹ ರತ್ತ ರತ್ತು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ರತ್ತ ರತ್ತ ಬಿತ್ತ ಬಿತ್ತು, ಓ ರತ್ತ ರತ್ತ ಬಿತ್ತ ಬಿತ್ತು, ಸಂಕ್ರಾಂತಿ ಬಂತು ರತ್ತ ರತ್ತ, ಮನಸ್ಸಲ್ಲಿ ಮನಸ್ಸು ಬಿತ್ತ ಬಿತ್ತು, ರತ್ತ ರತ್ತ ಬಿತ್ತ ಬಿತ್ತು, ಸಕಲಕ ಬೂಮ್ ಬೂಮ್. ಈಗ ನನ್ಗೆ ಈಗ ಒಂದು ಕ್ಲಾಸ್ ಐತೈತೆ ಅದು, ಈಗ ಆಡ್ತೀನಿ ಯಾಕ.
ನೀನು ಶ್ರುತಿ ಮೇಡಮ್ ಫೋಟೋ ಇಟ್ಕೊಂಬಂದಿ ಯಾಕೆ?
ಸಂಕ್ರಾಂತಿ ಬಂತು ರಥ, ಯಾಕೆ ಹೇಳಿ? ಲಾಸ್ಟ್ ಅಲ್ಲಿ ಸಾಂಗ್ ಮುಗಿದ್ಮೇಲೆ ಶ್ರುತಿ ಹಿಡಿಲಿಲ್ಲ ಅಂತ ಜಡ್ಜಸ್ ಕೇಳ್ಬಾರ್ದಲ್ಲ, ಅದಕ್ಕೆ ಶ್ರುತಿ ಮೇಡಮ್ ಇಟ್ಕೊಂಡು ಸಾಂಗ್ ಆಡ್ತಾ ಇದ್ದೀನಿ. ಸಂಕ್ರಾಂತಿ ಬಂತು ರಥ ರತ್ತು.
ಏಯ್ ನೀನ್ ಸುಮ್ನೆ ಇರೋ ಅಕ್ಕ, ನಿನ್ನಿಂದಾನೇ ಜೀವನ ನಂದು ಜೀವನ ಅಂತೆಲ್ಲ ಬಿಲ್ಡಪ್ ಕೊಟ್ಟ. ನನಗಾಗಿ ಒಂದು ಲೈನ್ ಕವಿತೆ ಹೇಳಿಲ್ಲ ಜೂರಿ. ಪಾಪ ಮೊನ್ನೆ ಬಂದಿದ್ ನನ್ ತಮ್ಮ ಬಾಳು ಬೆಳಗಂದು ಒಂದು ಆಡೆ ಹಾಕ್ ನಾವು.
ಆ ತಮ್ಮ ಅಕ್ಕ, ಅದಕ್ಕೆ ಅಂತ ರಾತ್ರಿ ಎಲ್ಲ ಕೂತ್ಕ ಸಾಂಗ್ ಬರ್ಕ ಬಂದಿಲ್ವಾ?
ಏನು ಸಾಂಗು ನೀನು ಎಲ್ಲಿ ಹೇಳು ನೋಡೋಣ.
ಆ ಸರ್, ಇದು ಪಕ್ಕ ನಾನೇ ಬರ್ತೀರಿ ಸರ್ ಲಿರಿಕ್ಸ್ ಇದು.
ಕೋಲಾರು, ಬೇಲೂರು, ಬೆಂಗಳೂರು, ಬಿಜಾಪುರ, ಹುಟ್ಟಿದ್ದು ಮಂಗಳೂರು, ಮೋಸ್ಟ್ ಟಾಪ್ ಒಂದು ಆಂಕರು ನಮ್ಮ ಅನುಶ್ರೀ ಅಕ್ಕ ಯಾವತ್ತು ಸೂಪರು. ಕೊಡೋರಿಲ್ಲ ಇವ್ರಿಗೆ ಯಾರು ಟಕ್ಕರು. ಟಕರು ಟಕರು ಟಮಟ ಏಟು, ಅನುಶ್ರೀ ಅಕ್ಕ ಅಲ್ಟಿಮೇಟ್. ಟಕರು ಟಕರು ಟಮಟ ಏಟು, ಅನುಶ್ರೀ ಅಕ್ಕ ಅಲ್ಟಿಮೇಟ್. ಗಿಲಿ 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 ಗಿಲ್ಕಿ ಪಾಪು, ಅನುಶ್ರೀ ಅಕ್ಕ ಮಲ್ಟಿ ಟಾಪ್. ಗಿಲಿ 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 ಗಿಲ್ಕಿ ಪಾಪು, ಅನುಶ್ರೀ ಅಕ್ಕ ಮಲ್ಟಿ ಟಾಪ್.
ಮತ್ತೆ ಇವತ್ತು ಆಕ್ಚುಲಿ ಏನಕ್ಕೆ ಬಂದಿರೋದು ಮಗ?
ಇವತ್ತು ಆಕ್ಚುಲಿ ಸಮೃದ್ಧಿ ಅವ್ರನ್ನ ನೋಡಕ್ ಬಂದಿದ್ವಿ.
ಗಗನ ಏನಾದ್ಲು?
ಗಗನ ಅದೆಲ್ಲ ಈಗ ಬೇಡ ಅಕ್ಕ. Every pain give a lesson, every lesson change a person. ಇದನ್ನ ಇಟ್ಕೊಂಡು ನಾನು ಮುಂದುವರಿತಾ ಇದ್ದೀನಿ ಅಕ್ಕ. ಕಣ್ಣು ಯಾವತ್ತು ನೋಡ್ದವ್ರನ್ನ ಮಾತ್ರ ಇಷ್ಟಪಡುದು, ಆದ್ರೆ ಹೃದಯ ಇಷ್ಟಪಟ್ಟವ್ರನ್ನ ಮಾತ್ರ ನೋಡುದು. ಹೃದಯ ನಿಮ್ಮನ್ನು ಇಷ್ಟಪಟ್ಟಿದೆ, ಅದಕ್ಕೋಸ್ಕರ ನಿಮ್ಮನ್ನು ನೋಡ್ತಾ ಇದ್ದೀನಿ.